ಸೇವಾ ಪದಕ, ಮುಖ್ಯಮಂತ್ರಿಗಳ ಪದಕ ಎಲ್ಲವನ್ನು ಪಡೆದುಕೊಂಡಿರುವಂತಹ ಪೊಲೀಸ್ ಅಧಿಕಾರಿ. ಇಲ್ಲಿರುವ ಯಾವ ಪೊಲೀಸ್ ಖಾಕಿಯಲ್ಲಿರುವ ಯಾವ ಅಧಿಕಾರಿ, ಕೇವಲ ಇಲ್ಲಲ್ಲ, ರಾಜ್ಯದಲ್ಲಿರುವ ಯಾವ ಅಧಿಕಾರಿಗಳಿಗೂ ಕೂಡ ಕೇಳಿ ಬಿ ಕೆ ಶಿವರಾಮ್ ಅಂದ್ರೆ ಯಾರು ಅಂತ ಕೇಳಿ ನಿಮಗೆ ಉತ್ತರವನ್ನ ಕೊಡ್ತಾರೆ. ಈ ಪದಕಗಳು ಕಾಂಗ್ರೆಸ್ ಸರ್ಕಾರ ಇರುವಾಗ ಬರಲಿಲ್ಲ, ವಾಜಪೇಯಿ ಸರ್ಕಾರ ಇರುವಾಗ ಬಂತು, ಜನತಾದಳ ಸರ್ಕಾರ ಇರುವಾಗ ಬಂತು, ರಾಮಕೃಷ್ಣ ಹೆಗಡೆ ಸರ್ಕಾರ ಇರುವಾಗ ಬಂತು, ಜೆ ಎಚ್ ಪಟೇಲ್ ಸರ್ಕಾರ ಇರುವಾಗ ಬಂತು ಅಂತ ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾಯಿ ಬೊಗಳೋದ್ರಿಂದ ದೇವಲೋಕ ಹಾಳಾಗೋದಿಲ್ಲ ಪೂಂಜರೇ, ಹಾಳಾಗೋಲ್ಲ. ಯಾಕಂತ ಹೇಳಿದ್ರೆ ಸತ್ಯದ ದಾರಿಯಲ್ಲಿ ನಡೆಯೋರು ನಾವು. ಆರೋಪ ಪ್ರತ್ಯಾರೋಪ ರಾಜಕೀಯದ ಭಾಗ. ನೀವು ನಮ್ಮ ಮೇಲೆ ಆರೋಪ ಮಾಡಿ, ಅದಕ್ಕೇನಾದ್ರೂ ದಾಖಲೆ ಇದ್ರೆ ನಾವು ತಂದ್ಕೊಡ್ತೀವಿ. ಆದ್ರೆ ನೇರವಾಗಿ ಹೆಂಡತಿ ಮಕ್ಕಳ ಮೇಲೆ ನೀವು ಮಾಡಿದ್ರೆ, ಇವತ್ತವರೆಗೂ ಕರ್ನಾಟಕದ ಇತಿಹಾಸದಲ್ಲಿ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರರು, ಯಡಿಯೂರಪ್ಪನವರಂತವರು, ವಿ ಎಸ್ ಆಚಾರ್ಯರಂತವರು ಎಂತೆಂಥ ದೊಡ್ಡ ಹೋರಾಟಗಳಲ್ಲಿ ಬಾ ಪಾಲ್ಗೊಂಡಿದ್ದಾರೆ. ಯಾರೂ ಕೂಡ ಮುಂದಿನ ಎದುರಾಳಿ ಪಕ್ಷದ ಹೆಂಡತಿ ಮಕ್ಕಳ ಮೇಲೆ ಅವರು ಯಾವ ಕೀಳಾದ ಭಾಷೆಯನ್ನು ಉಪಯೋಗಿಸಿಲ್ಲ. ನೀವು ಈ ಭಾಷೆಯನ್ನು ಉಪಯೋಗಿಸಿ ಇಡೀ ರಾಜಕೀಯ ವ್ಯವಸ್ಥೆಗೆ ಕಳಂಕವನ್ನು ತಂದಿದ್ದೀರಾ ಅನ್ನೋ ವಿಚಾರವನ್ನು ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಿಮ್ಮ ಮಾಧ್ಯಮಗಳು ಒಂದು ವಿಚಾರವನ್ನ ಕೇಳಿದ್ರು, ಇದರಲ್ಲಿ ಇಷ್ಟೆಲ್ಲ ಭ್ರಷ್ಟಾಚಾರ ಆಗ್ತಾ ಇದೆಯಲ್ಲ, ಇದರಲ್ಲಿ ಈ ಅಗ್ರಿಮೆಂಟ್ ಬಗ್ಗೆ ಮಾತಾಡಿ ಸಾಕು, ನಿಮ್ಮ ಪುರಾಣ, ಈ ದೇವಸ್ಥಾನ, ಅವರ ಕುಟುಂಬದ ಬಗ್ಗೆ ಮಾತಾಡಿ ಸಾಕು ಅಂತ ನಮ್ಮ ಮಾಧ್ಯಮದವರು ಕೇಳಿದ್ರು. ಆಗ ನೀವು ಒಂದು ಮಾತಾಡಿದ್ರಿ, ಟೆಕ್ನಿಕಲ್ ವಿಚಾರ ನನಗೆ ಗೊತ್ತಿಲ್ಲ, ನಿಮಗೆ ದುಡ್ಡು ತರಲಿಕ್ಕೆ ಗೊತ್ತು, ಆದ್ರೆ ಟೆಕ್ನಿಕಲ್ ಗೊತ್ತಿಲ್ವಾ? ದುಡ್ಡು ತಗೊಳ್ಳೋ ಟೆಕ್ನಿಕ್ ಗೊತ್ತಾ ನಿಮ್ಗೆ? ನಿಮ್ಗೆ ದುಡ್ಡು ತಗೊಳ್ಳೋ ಟೆಕ್ನಿಕ್ ಗೊತ್ತಾ ಪುಂಜರೇ? Forty percent ಲೂಟಿ ಮಾಡೋ ಟೆಕ್ನಿಕ್ ಗೊತ್ತಾ ನಿಮ್ಗೆ? ಚುನಾವಣೆ ಸಂದರ್ಭದಲ್ಲಿ ನಾನ್ನೂರು ಕೋಟಿ ರೂಪಾಯಿ ತಂದೆ ಅಂತ ಹೇಳಿ ಬ್ಯಾನರ್ಗಳನ್ನು ಹಾಕಿ ತೆಂಗಿನಕಾಯಿ ಹೊಡೆದು ಜನರಿಗೆಲ್ಲ ಮೋಸ ಮಾಡುವ ಟೆಕ್ನಿಕ್ ನಿಮ್ಗೆ ಗೊತ್ತಾ ಪುಂಜರೇ? ಯಾವುದೋ ಎರಡು ಗುಜರಿ ಇಟಾಚಿಯನ್ನ ತಂದು ಎರಡು ರೋಡ್ ಜಲ್ಲಿ ಹಾಕಿ ಜನರಿಗೆ ಅವತ್ತು ಮೋಸ ಮಾಡಿದ್ರಲ್ಲ, ಆ ಟೆಕ್ನಿಕ್ ಗೊತ್ತಾ ನಿಮ್ಗೆ? ಅಕ್ರಮ ಸಕ್ರಮ ಮಾಡ್ತೀನಿ ಅಂತ ಹೇಳಿ ನಲವತ್ತೆಂಟು ಗ್ರಾಮ ಪಂಚಾಯತ್ಗೆ ಹೋಗಿ ಸಿಟ್ಟಿಂಗ್ ಮಾಡಿ ಒಬ್ಬೇ ಒಬ್ಬ ವ್ಯಕ್ತಿಗೆ ಇವತ್ತವರೆಗೂ ನೀವು ಅಕ್ರಮ ಸಕ್ರಮದಲ್ಲಿ ನ್ಯಾಯ ಒದಗಿಸಿಲ್ಲ. ಈ ಟೆಕ್ನಿಕ್ ಗೊತ್ತಾ ನಿಮ್ಗೆ? ಈ ಟೆಕ್ನಿಕ್ ಏನು ಗೊತ್ತಿಲ್ಲ ಅಂತ ಎಲ್ಲೂ ಹೇಳಿಲ್ವಲ್ಲ ನೀವು? ಹಿಂದೂ ಮುಸ್ಲಿಂ ನಡುವೆ ದ್ವೇಷ ಭಾಷಣ ಮಾಡ್ತೀರಾ, ಅವ್ರನ್ನ ಇಬ್ಬಾಗ ಮಾಡ್ತೀರಾ, ಈ ಟೆಕ್ನಿಕ್ ಗೊತ್ತಾ ನಿಮ್ಗೆ? ಜಾತಿ ಜಾತಿಗಳ ನಡುವೆ ಸಂಘರ್ಷವನ್ನು ಉಂಟು ಮಾಡ್ತೀರಾ. ನಿನ್ನೆ ಒಬ್ಬ ನಮ್ಮ ಸಂಸದ, ಮಾಜಿ ಸಂಸದ, ಅವನು ಅಲ್ಲೇ ಉಳಿಸ್ಕೊಳಕ್ಕಾಗಿಲ್ಲ, ಇಲ್ಲಿ ಬಂದು ರಾಜಕೀಯ ಮಾಡ್ತೀನಿ ಅಂತ ಇದ್ದಾನೆ. ಆ ಟೆಕ್ನಿಕ್ ಗೊತ್ತಾ ನಿಮ್ಗೆ? ತಲ್ವಾರ್ ದಾಳಿ ಮರ್ತೋಯ್ತಾ? ಯಾರೋ ಒಬ್ಬ ಓವರ್ಟೇಕ್ ಮಾಡ್ದ ಅಂತೇಳಿ ತಲ್ವಾರ್ ದಾಳಿ ಆಯ್ತು ಅಂತ ಹೇಳಿದ್ರಲ್ಲ, ಆ ಟೆಕ್ನಿಕ್ ಗೊತ್ತಾ ನಿಮ್ಗೆ? ಯಾವ ಟೆಕ್ನಿಕ್ ಗೊತ್ತಿಲ್ಲ ನಿಮ್ಗೆ ಹೇಳಿ. ಇವತ್ತು ನೀವು ಸ್ಪಷ್ಟವಾಗಿ ಹೇಳ್ಬೇಕು. ನಿಮ್ಮ ರಾ ನ್ಯಾಷನಲ್ ಹೈವೇ ಅಧಿಕಾರಿಗಳನ್ನ ನಿಮ್ಮ ಜೊತೆ ಕೂಡಿಸಿ ಹೇಳಿ. ಸಂಸದರೇ, ನಿಮ್ಮ ಹತ್ರನೂ ಕೇಳ್ತಾ ಇದ್ದೀನಿ, ನೀವು ಪೂಂಜರು ರಾಷ್ಟ್ರೀಯ ಹೆದ್ದಾರಿಯ ಎಲ್ಲ ಅಧಿಕಾರಿಗಳನ್ನ ಕೂಡಿಸಿ ಇದರಲ್ಲಿ ಯಾವ ಟೆಕ್ನಿಕಲ್ ಅಲ್ಲಿ ನೀವು ತಪ್ಪು ಮಾಡಿದ್ದೀರಾ, ಯಾವ ಟೆಕ್ನಿಕಲ್ ನಾವು ಸುಳ್ಳು ಹೇಳ್ತಿದ್ದೀವಿ ಅಂತ ನೀವು ಹೇಳಿ. ಈ ಚಾಲೆಂಜ್ಗೆ ನಾವು ಬರ್ತೇವೆ. ಚುನಾವಣೆ ಪೂರ್ವದಲ್ಲಿ ದೇವಸ್ಥಾನಗಳಿಗೆ ನನ್ನನ್ನ ಕರಿತಾ ಇದ್ರು. ದೇವಸ್ಥಾನಗಳಿಗೆ ಕರೆಯುವಾಗ ಪೂಂಜರ ಆದೇಶ, ರಕ್ಷಿತ್ ಶಿವರಾಮನನ್ನ ಯಾವ ದೇವಸ್ಥಾನಕ್ಕೂ ಕರಿಬಾರದು, ವೇದಿಕೆಯಿಂದ ನನ್ನನ್ನು ಇಳಿಸುವಂತ ಕೆಲಸ ಮಾಡಿದ್ದೀರಿ. ನಾನು ಕೊಟ್ಟಂತ ಇಂಟರ್ಲಾಕ್ನ ತೆಗೆಸುವಂತ ಕೆಲಸವನ್ನು ನೀವು ಮಾಡಿದ್ದೀರಿ. ನಾನು ದೇವಸ್ಥಾನಕ್ಕೆ ಕೊಟ್ಟಂತ ಪೂಜಾ ಪರಿಕರಗಳನ್ನ ವಾಪಸ್ ಕೊಡುವಂತ ಕೆಲಸ ಮಾಡಿದ್ರಿ. ಅವತ್ತು ನಾನೊಂದು ಮಾತು ಹೇಳಿದ್ದೆ, ಇದು ಸತ್ಯದ ನಾಡು, ಇದು ತುಳುನಾಡು, ಇಲ್ಲಿಯ ಕಾರಣಿಕ ಒಂದು ದಿವಸ ನಿಮ್ಮ ಬಾಯಲ್ಲಿ ನೀವೇ ನನ್ನನ್ನು ದೇವಸ್ಥಾನಕ್ಕೆ ಕರೆಯುವಂತ ದಿನ ಕೂಡ ಬರುತ್ತೆ. ಆ ದಿನ ಇವತ್ತು ಬೆಳ್ತಂಗಡಿಯಲ್ಲಿ ಬಂದಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾವ ದೇವಸ್ಥಾನದ ಪ್ರವೇಶಕ್ಕೆ ನೀವು ನನಗೆ ವಿರೋಧವನ್ನು ಒಡ್ಡಿದ್ರು, ಇವತ್ತು ನಿಮ್ಮ ಬಾಯಿಂದ ದೇವಸ್ಥಾನಕ್ಕೆ ಬನ್ನಿ ರಕ್ಷಿತ್ ಶಿವರಾಮ್ರವರೇ ಅನ್ನುವ ವಿಚಾರವನ್ನ ಹೇಳಿದ್ದೀರಿ. ಇದು ಈ ಮಣ್ಣಿನ ಕಾರಣಿಕ, ಇದು ಈ ಮಣ್ಣಿನ ತುಳುನಾಡಿನ ಕಾರಣಿಕ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಮಾರಿಗುಡಿ ವಿಚಾರ ಮಾತಾಡ್ತೀವಿ. ನೀವೇ ಹೇಳಿದ್ರಿ, ಮಾತೆತ್ತಿದ್ರೆ ಬ್ಯಾಂಗ್ಳೂರ್ನವನು ಬ್ಯಾಂಗ್ಳೂರ್ನವನು ನೀವೇ ಹೇಳಿದ್ರಿ ರಕ್ಷಿತ್ ಶಿವರಾಮ್ ಹುಟ್ಟಿದ್ದು ರಾಘವೇಂದ್ರ ನರ್ಸಿಂಗ್ ಹೋಮ್. ಮಾರಿಗುಡಿಯ ಮಾರಿಯಮ್ಮನ ಪರಿಚಯ ನಿಮಗ ನನಗ ಅಂತ ನಾನು ಮುಂದಿನ ದಿನಗಳಲ್ಲಿ ನಿಮ್ಗೆ ಹೇಳ್ತೇನೆ. ಯಾಕಂತ ಹೇಳಿದ್ರೆ ಆ ಮಾರಿಯಮ್ಮನ ಕಾಲ ಬುಡದಲ್ಲಿ ಹುಟ್ಟಿದಂಥವನು ನಾನು. ನೀವು ಮಾರಿಯಮ್ಮನ ನೋಡೋಕ್ಕಿಂತ ಮುಂಚೆ ಆ ಮಾರಿಯಮ್ಮನ ನೋಡಿದ್ದೇನೆ. ಆ ಮಾರಿ ಕೂಡ ಹೆಣ್ಣು ಮಗಳು, ನನ್ನ ಹೆಂಡತಿ ಕೂಡ ಹೆಣ್ಣು ಮಗಳು, ನನ್ನ ಐದು ವರ್ಷದ ಮಗು ಕೂಡ ಹೆಣ್ಣು ಮಗಳು. ಅವರನ್ನ ನೀವು ರಾಜಕೀಯಕ್ಕೆ ಎಳೆದುಕೊಂಡು ಬಂದ್ರಲ್ಲ ಪೂಂಜರೆ, ಆ ನಾವು ನಮ್ಮ ಮನೆಯಲ್ಲಿ ನಾವು ಏನಂತ ಹೇಳಬೇಕು ಹೇಳಿ? ನಾವು ಏನಾದರೂ ನಮ್ಮ ಹೆಂಡತಿ ಅಥವಾ ನನ್ನ ಐದು ವರ್ಷದ ಮಗು ನಿಮ್ಮ ಯಾವುದಾದ್ರೂ ಟೆಂಡರಲ್ಲಿ ಅವ್ರೇನಾದರೂ ನಿಮ್ಮ ವಿಚಾರ ಮಾತಾಡಿದ್ದಾರ ಅಥವಾ ನಿಮ್ಮ ವಿರುದ್ಧ ಇದ್ದಾರ ಅಂತ ಮುಗ್ಧರನ್ನ ಇವತ್ತು ನೀವು ತಂದಿದ್ದೀರಿ. ನಾವು ಕೇಳೋದಕ್ಕೆ ಒಂದು ನಕಲಿ ಖಾತೆಯನ್ನ ಸೃಷ್ಟಿ ಮಾಡಿ ನಿಮ್ಮ ಹೆಂಡತಿ ಫೋಟೋ ಕೂಡ ನೀವು ಹಾಕ್ತೀರಿ. ಯಾವ ಕೀಳು ಮಟ್ಟಕ್ಕೆ ಇಳಿತಿದ್ದೀರಾ ಪೂಂಜರೆ ನೀವು? ಆ ತಾಯಿ ಮಾರಿಗುಡಿ ಅವಳಿಗೆ ಗೊತ್ತು ಮಕ್ಕಳ ಅವರ ಅವಳ ಮಕ್ಕಳ ರಕ್ಷಣೆ ಹೇಗೆ ಮಾಡಬೇಕು ಅಂತ ಮಾರಿಗುಡಿಗೆ ಗೊತ್ತು. ಭೂಮಿ ತೂಕದ ಹೆಂಗಸು ಆ ಮಾರಿ. ಇವತ್ತು ಜಾಸ್ತಿ ದಿವಸ ನಿಮಗೆ ಕೊಡ್ಲಿಲ್ಲ, ಇಪ್ಪತ್ನಾಲ್ಕು ಗಂಟೆ ಒಳಗೆ ನಿಮಗೆ ಶಿಕ್ಷೆಯನ್ನ ಕೊಟ್ಟಿದ್ದಾಳೆ ಆ ಮಾರಿಯಮ್ಮ. ನೀವು ಅಲ್ಲಿ ಹೇಳಿದ್ದು ಹದಿನಾಲ್ಕನೇ ಆಗಸ್ಟ್, ಹದಿನೈದನೇ ಆಗಸ್ಟ್ ಅಲ್ಲಿ ಇಲ್ಲಿಗೆ ನಿಮಗೆ ಗೌರವಯುತವಾಗಿ ಒಂದು ವೇದಿಕೆಯನ್ನ ಸೃಷ್ಟಿ ಮಾಡ್ತಾರೆ. ಆ ವೇದಿಕೆಯಲ್ಲಿ ಆ ಮಹಾತ್ಮನಿಗೆ ಪುಷ್ಪ ನಮನವನ್ನ ಮಾಡಿ ಮತ್ತೆ ಬಂದು ಇಲ್ಲಿ ಬೇದಿ ವಾಂತಿಯನ್ನ ಮಾಡುವ ಕೆಲಸ ನೀವು ಮಾಡಿದ್ದೀರಿ. ಇಡೀ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ, ತ್ಯಾಗ ಬಲಿದಾನಕ್ಕೆ, ಇಡೀ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಅವಮಾನ ಮಾಡುವಂತ ಕೆಲಸ ಮಾಡಿದ್ದೀರಿ. ಇಡೀ ರಾಜ್ಯ ನಿಮ್ಮನ್ನ ಛೀ ತೂ ಅಂತ ಉಗ್ದಿದೆ. ಇದು ಆ ಮಾರಿಯಮ್ಮ ಕೊಟ್ಟಿರುವ ಶಿಕ್ಷೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅವಳ ಕಾರ್ಮಿಕವನ್ನ ಮೆರೆದಿದ್ದಾಳೆ. ಅದಾದ ಒಂದೇ ದಿವಸ ಅದಾದ ಒಂದೇ ದಿವಸ ಸೌನಾಲ್ಗೆ ಭೇಟಿ ಕೊಟ್ಟಾಗ ನಿಮಗೆ ಮತ ಕೊಟ್ಟಂತ ನಿಮಗೆ ಮತದಾರರು ನಿಮಗೆ ಗಡಿಪಾರು ಮಾಡುವಂತ ಕೆಲಸ, ನಿಮಗೆ ಗೆರವು ಹಾಕುವಂತ ಕೆಲಸ ಮಾಡಿದ್ದಾರೆ. ಇದು ಕೂಡ ಆ ಮಾರಿಯಮ್ಮ ಕೊಟ್ಟಿರುವಂತ ಶಿಕ್ಷೆ ಅಂತ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆ ಮಾರಿಯಮ್ಮನ ಮುಂದೆ ಹೋಗಿ ಭಟ್ರು ಹೇಳಿದ್ರು, ಒಂಬತ್ತು ಗಂಟೆಗೆ ಬಾಗಿಲು ತೆರಗಿಸಿ ಮೇಕಪ್ ಮಾಡಿಕೊಂಡು ಇಲ್ಲಿಗೆ ಮೈಕನ್ನ ಸಿಗಿಸಿ ಮಾಧ್ಯಮದವರು ಎಲ್ಲ ನಿಮ್ಮ ಪಟಾಲನ್ನು ಹಿಡಿದು ಈ ನಾಟಕವನ್ನ ಮಾಡ್ತಿದ್ದೀರಲ್ಲ, ಈ ನಾಟಕವನ್ನ ಕೋರ್ಟಲ್ಲಿ ಮಾಡಿ ನೀವು. ಈ ಈ ನಾಟಕವನ್ನ ನೀವು ಯಾವತ್ತು ಕೋರ್ಟಲ್ಲಿ ಮಾಡಕ್ಕೆ ಸಿದ್ಧರಾಗಿದ್ದೀರಿ ಹೇಳಿ, ಅವತ್ತು ನಾವು ನಿಮ್ಮ ಜೊತೆ ಬರ್ತೇವೆ. ಎಫ್ ಐ ಆರ್ ಕೂಡ ಇವತ್ತು ಯಾವ ಭಾಷಣ ನೀವು ಮಾಡಿದ್ದೀರಿ, ಆ ಭಾಷಣಕ್ಕೆ ಇನ್ನೇನು ಕೆಲವೇ ದಿನಗಳಲ್ಲಿ ಎಫ್ ಐ ಆರ್ ಕೂಡ ಆಗ್ಲಿಕ್ಕಿದೆ. ಇವತ್ತು ಈ ರಾಜ್ಯದಲ್ಲಿ ಯಾವುದಾದ್ರೂ ಒಬ್ಬ ಶಾಸಕನ ಮೇಲೆ ಅತಿ ಹೆಚ್ಚು ಕೇಸ್ಗಳಿದ್ರೆ ಅದು ಹರೀಶ್ ಪೂಂಜರವರ ಮೇಲೆ. ಅವರ ಮೇಲೆ ಮುಂದಿನ ದಿನಗಳಲ್ಲಿ ರೌಡಿ ಶೀಟ್ ಕೂಡ ಓಪನ್ ಮಾಡಲಿಕ್ಕೆ ಸಾಧ್ಯತೆ ಇದೆ ಅನ್ನುವ ವಿಚಾರವನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಆ ಸ್ವಾತಂತ್ರ್ಯ ವೇದಿಕೆಯಲ್ಲಿ ಒಂದು ಭಾಷಣ ಮಾಡಿ ದೇಶದ್ರೋಹಿಯನ್ನ ದೇಶದ್ರೋಹಿಯ ರೀತಿಯಲ್ಲಿ ನೀವು ವರ್ತಿಸಿದ್ದೀರಿ. ಹರೀಶ್ ಪೂಂಜ ಒಬ್ಬ ದೇಶದ್ರೋಹಿ ಅನ್ನೋ ವಿಚಾರವನ್ನ ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ನಾನು ಅನ್ಕೊಂಡಿದ್ದೆ ಸಭ್ಯ ಬುದ್ಧಿವಂತ, ಒಂದ್ ಸ್ವಲ್ಪ ಜ್ಞಾನ ಇದೆ ಅಂತ, ಆದ್ರೆ ತಲೆಯಲ್ಲಿ ಬುದ್ಧಿ ಇಲ್ಲ, ತಲೆಯಲ್ಲಿ ದ್ವೇಷದ ಲದ್ದಿ ಮಾತ್ರ ತುಂಬಿದೆ ಅನ್ನೋ ವಿಚಾರವನ್ನ ಕೂಡ ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾವು ಮಾತ್ರ ಅಲ್ಲ, ರಾಜ್ಯದ ಹಿರಿಯ ಪತ್ರಕರ್ತರು ನಿಮಗೆ ಟಿವಿಯಲ್ಲಿ ಛೀ ಥೂ ಅಂತ ಉಗಿದು ತುಳು ಭಾಷೆಯಲ್ಲೇ ಹೇಳಿದ್ದಾರೆ, ಪೂಂಜರೆ ನೀವು ಮಾಡೋದು ಸರಿಯಲ್ಲ ಅಂತ ತುಳು ಭಾಷೆಯಲ್ಲೇ ಹೇಳುವಂತ ಪ್ರಸಂಗ ಬಂದಿದೆ. ಇವತ್ತು ಕೆಲಸ ಕಳ್ಳ, ಕೆಲಸ ಕಳ್ಳನಿಗೆ ಏನ್ ಹೇಳ್ತಾರೆ ಮೈಸೂರು ಯೂನಿವರ್ಸಿಟಿ ಭಾಷೆಯಲ್ಲಿ? ಏನ್ ಹೇಳ್ತಾರೆ? ಏನೋ ಜೋರಾಗಿ ಹೇಳಿ, ಏನ್ ಹೇಳ್ತಾರೆ ಕೆಲಸ ಕಳ್ಳನಿಗೆ? ಹಾ, ಯಾವ ಒಬ್ಬ ನಾಯಕ ಕೂಡ ಈ ಭಾಷೆಯನ್ನ ಬಳಸಿಲ್ಲ. ನೀವು ಇವತ್ತು ಆ ಭಾಷೆಯನ್ನ ಬಳಸಿದ್ದೀರಿ. ಅದಕ್ಕೂ ಕೂಡ ಸಮಜಾಯಿಷಿ ಮೈಸೂರು ಯೂನಿವರ್ಸಿಟಿಯಲ್ಲಿ ಕೆಲಸ ಕಳ್ಳರಿಗೆ ಏನ್ ಹೇಳ್ತಾರೆ ಅಂತ. ಇವತ್ತು ನಮ್ಮ ಮೇಲೆ ಗದಾಪ್ರಹಾರ ಮಾಡಲಿಕ್ಕೆ ನೀವು ಹೋಗ್ತಿದ್ದೀರಾ. ನಮ್ಮ ಹೋರಾಟ ನಾವು ಇಲ್ಲಿಗೆ ನಿಲ್ಸಲ್ಲ. ಎರಡು ಸ್ಯಾಂಪಲ್ ಅನ್ನ ಬಿಟ್ಟಿದ್ದೀವಿ. ನಿಮ್ಮ ರೌದ್ರ ಅವತಾರ ಎಲ್ಲ ಅವತಾರವನ್ನ ತೋರ್ಸಾಯ್ತು. ಮುಂದಿನ ದಿನಗಳಲ್ಲಿ ಮೊಗ್ರು ಬಂದಾರಲ್ಲಿ ಆಗಿರುವಂತ ಏಳ್ನೂರು ಕೋಟಿ ರೂಪಾಯಿಯ ಹಗರಣವನ್ನ ಕೂಡ ನಾವು ಸಾರ್ವಜನಿಕರ ಮುಂದೆ ಇಡ್ಲಿಕ್ಕಿದ್ದೇವೆ. ಅಲ್ಲಿಯೂ ಕೂಡ ನಿಮ್ಮ ಭ್ರಷ್ಟಾಚಾರವನ್ನ ಬಯಲಿಗೆ ಎಳಿತೇವೆ ಅನ್ನೋ ವಿಚಾರವನ್ನ ಹೇಳ್ತಿದ್ದೀವಿ.
ಎಂಕ್ಲೆಗ್ ಅಂಚೆ ನರಳಕ್ಕೆ ಸೌಂಡ್.
ಮಾತೆತ್ತಿದ್ರೆ ಮೂರ್ ಸಾವಿರ ಕೋಟಿ ತಂದಿದ್ದೀನಿ, ಮೂರ್ ಸಾವಿರ ಕೋಟಿ ತಂದಿದ್ದೀನಿ ಅಂತ ಹೇಳ್ತೀರಾ. ಏಳ್ನೂರ ಹತ್ತೊಂಬತ್ತು ಕೋಟಿ ಈ ಕಾಮಗಾರಿ, ಅದರಲ್ಲೂ ಮುನ್ನೂರು ಕೋಟಿ ಮಾತ್ರ ಸ್ಯಾಂಕ್ಷನ್ ಆಗಿರೋದು. ಮೊಗ್ರು ಅಲ್ಲಿ ಇನ್ನೊಂದು ಏಳ್ನೂರು ಕೋಟಿ, ಸಾವಿರದ ನಾನ್ನೂರು ಕೋಟಿ ಎಗರೋಯ್. ಇದು ಬಿಟ್ರೆ ನೀವು ಏನ್ ತಂದಿದ್ದೀರಿ? ಸಾವಿರ ಕೋಟಿ ಅಲ್ಲ, ಎರಡು ಸಾವಿರ ಕೋಟಿಗಿಂತ ಮೇಲೆ ಅನುದಾನವನ್ನು ವಸಂತ ಬಂಗೇರು ತಂದಿದ್ದಾರೆ, ಪ್ರಭಾಕರ್ ಬಂಗೇರು ತಂದಿದ್ದಾರೆ. ಇದು ಸರ್ವೇ ಸಾಮಾನ್ಯ. ಯಾಕೆ ಈ ರೀತಿಯ ಸುಳ್ಳನ್ನ ನೀವು ಹೇಳ್ತಾ ಇದ್ದೀರಿ ಪೂಂಜರೆ? ಇವತ್ತು ಸುಳ್ಳು ಜಾಸ್ತಿ ದಿನ ನಡೆಯಲ್ಲ. ರಾಜ್ಯದಲ್ಲಿ ಯಾವ ಕ್ಷೇತ್ರಕ್ಕೂ ಹೋದ್ರೆ ಅಲ್ಲಿ ಸಾವಿರ ಎರಡು ಸಾವಿರ ಕೋಟಿ ಸರ್ವೇ ಸಾಮಾನ್ಯ. ಇಲ್ಲಿಯ ಜನರಿಗೆ ನೀವು ಮೋಸ ಮಾಡೋದನ್ನ ನೀವು ನಿಲ್ಲಿಸಿ. ನೀವು ದೇವಾಲಯಕ್ಕೆ ಕರೆದಿದ್ದೀರಿ, ಆದ್ರೆ ನಾವು ನಂಬುವ ನ್ಯಾಯಾಲಯಕ್ಕೆ ನಾವು ಹೋಗ್ತೇವೆ. ನಾವು ನೀವು ದೇವಾಲಯದಲ್ಲಿ ಪ್ರಮಾಣ ಮಾಡಿ, ನಾವು ನ್ಯಾಯಾಲಯದ ಕಟಕಟ್ಟೆಯಲ್ಲಿ ಒಂದು ದಿವಸ ನಿಮ್ಮನ್ನ ನಿಲ್ಲಿಸಿ ಪ್ರಮಾಣ ಮಾಡಿಸಿಯೇ ತೀರ್ತೇವೆ ಅನ್ನೋ ವಿಚಾರವನ್ನು ಕೊಡ್ತೇವೆ. ನಾನು ಹರೀಶ್ ಪೂಂಜಾದವನು ದೇವರ ಹೆಸರಲ್ಲಿ ಪ್ರಮಾಣ ಮಾಡಿ ಹೇಳ್ತೇನೆ, ನಾನು ಹೇಳುವುದೆಲ್ಲ ಸತ್ಯ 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 ಅಂತ ನೀವು ಆ ಕಟಕಟ್ಟೆಯಲ್ಲಿ ನಿಲ್ಲಿಸಿ ಹೇಳುವವರೆಗೂ ನಮ್ಮ ಹೋರಾಟ ನಿರಂತರವಾಗಿ ನಡೆಯುತ್ತೆ ಅನ್ನೋ ವಿಚಾರವನ್ನು ಹೇಳಿ, ನಮ್ಮ ಬಂದಿರುವಂತಹ ಎಲ್ಲ ಬಂಧುಗಳಿಗೆ ಮಗದೊಮ್ಮೆ ನನ್ನ ನಮಸ್ಕಾರಗಳನ್ನು ಹೇಳಿ, ಇವತ್ತು ಈ ಕಾರ್ಯಕ್ರಮ ಆದ ನಂತರ ಮತ್ತೆ ನಾವೆಲ್ಲ ತೆರಳಿ ತಹಸೀಲ್ದಾರ್ ಅವರಿಗೆ ಒಂದು ಮನವಿಯನ್ನ ಕೊಡಬೇಕು. ರಾಜ್ಯದ ರಾಜ್ಯ ಭವನವನ್ನ ಇವತ್ತು ಬಿಜೆಪಿಯ ಕಚೇರಿಯನ್ನಾಗಿ ಮಾಡಿಕೊಂಡಿದ್ದಾರೆ. ರಾಜ್ಯದ ಗವರ್ನರ್ ಬಿಜೆಪಿಯ ಏಜೆಂಟ್ ರೀತಿಯಲ್ಲಿ ಇವತ್ತು ವರ್ತನೆ ಮಾಡ್ತಾ ಇದ್ದಾರೆ. ಯಾವ ಸಿದ್ದರಾಮಯ್ಯ ಯಾವುದೇ ಕಳಂಕ ಇಲ್ಲದೆ ಕಪ್ಪು ಚುಕ್ಕೆ ರೈತ ರಾಜಕಾರಣವನ್ನ ಸುದೀರ್ಘವಾಗಿ ಅವರ ಜೀವನದಲ್ಲಿ ಮಾಡ್ತಾ ಇದ್ದಾರೆ. ಪ್ರತಿ ಕ್ಷಣವೂ ಬಡವರ ಬಗ್ಗೆ, ದಲಿತರ ಬಗ್ಗೆ, ದಮನಿತರ ಬಗ್ಗೆ ಧ್ವನಿಯಾಗಿ ನಿಂತಿದ್ದಾರೆ. ಆ ಸಿದ್ದರಾಮಯ್ಯನವರ ಬಗ್ಗೆ ಇವತ್ತು ಅವಹೇಳನ ಮಾಡಿ ಅವರಿಗೆ ಪ್ರಾಸಿಕ್ಯೂಷನ್ ನೋಟಿಸ್ ಅನ್ನು ಕೊಡುವಂತ ಕೆಲಸವನ್ನ ಈ ಈ ಗವರ್ನರ್ ಮಾಡಿದ್ದಾರೆ. ತಮ್ಮೆಲ್ಲರಲ್ಲಿ ನಾನು ವಿನಂತಿಯನ್ನ ಮಾಡ್ತಾ ಇದ್ದೇನೆ, ಇಂಥ ಒಂದು ಅದ್ಭುತ ನಾಯಕನ ಹಿಂದೆ ನಾವೆಲ್ಲ ನಿಂತ್ಕೊಳ್ಳೋದು ನಮ್ಮ ಜವಾಬ್ದಾರಿಯಾಗಿರ್ತದೆ. ತಾವೆಲ್ಲ ತೆರಳಿ ನಾವು ಈ ಕಾರ್ಯಕ್ರಮ ಮುಗಿದ ನಂತರ ತಹಸೀಲ್ದಾರ್ಗೆ ಮನವಿಯನ್ನ ಕೊಟ್ಟು ಈ ದುಷ್ಟ ಬಿಜೆಪಿಯ ಅಸಂವಿಧಾನಿಕ ವರ್ತನೆಗೆ ನಾವು ಖಂಡನೆಯನ್ನ ಕೊಡಬೇಕು ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಈ ಘೋಷಣೆ ಅಲ್ಲಿ ಕೂಡ ನೀವು ಕೂಗ್ಬೇಕಾಗತ್ತೆ. ಇದು ಕೇವಲ ರಾಜಭವನಿಗೆ ಅಲ್ಲ, ಅಲ್ಲಿ ಕೆಂಪು ಕೋಟೆ ಹತ್ರ ಕೂತಿದಾರಲ್ಲ, ಮೋದಿಯ ಕಿವಿಗೂ ಬೀಳುತ್ತೆ. ಮೋದಿಯವರೇ, ಒಂದು ವಿಚಾರವನ್ನ ತಿಳ್ಕೊಳ್ಳಿ, ಬಾಂಗ್ಲಾದೇಶದಲ್ಲಿ ಹಾಸಿಗೆ ದಿಂಬು ಹಿಡ್ಕೊಂಡು ಹೋದ್ರಲ್ಲ, ಆ ಪ್ರಸಂಗ ನಿಮಗೂ ಕೂಡ ಅತಿ ಶೀಘ್ರದಲ್ಲಿ ಬರಲಿದೆ, ಎಚ್ಚರವಾಗಿರಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಸಂವಿಧಾನ.
ಹೆದ್ದಾರಿ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷರ ನೆಲೆಯಲ್ಲಿ ಇಡೀ ಒಂದು ಸಮಿತಿಯ ಧ್ಯೇಯೋದ್ದೇಶಗಳನ್ನು, ಹೋರಾಟದ ರೂಪುರೇಷೆಗಳ ಬಗ್ಗೆ, ಅವ್ಯವಹಾರಗಳ ಎಳೆ ಎಳೆಯ ಮಾಹಿತಿಯನ್ನು ಕೊಟ್ಟಂತಹ ಶ್ರೀಯುತ Rakshith Shivaram ಅವರಿಗೆ ಧನ್ಯವಾದಗಳು. ಈಗ ಶೇಖರ್.